ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಜೊತೆಗೆ ಲೈಕ್ ಮಾಡಿ. ಅದರ ಜೊತೆಗೆ ಹೊಸದಾಗಿ ಒಂದು ಬಟನ್ ಬರ್ತಾ ಇದೆ, ಒಂದು ನೋಟಿಫಿಕೇಷನ್ ಬರ್ತಾ ಇದೆ, ಹೈಪ್ ಅಂತಕ್ಕಂಥ ನೋಟಿಫಿಕೇಷನ್ ತಾವು ಸಹಿತ ಕ್ಲಿಕ್ ಮಾಡಿ ನಮ್ಮ ಚಾನಲಿಗೆ ಪ್ರೋತ್ಸಾಹ ಮಾಡಿ ಅಂತೇಳಿ ಕೇಳಿಕೊಂಡು ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ವಿಕಲಚೇತನರ ಅಂದರೆ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಕ್ಕಂಥ, ಕೆಲಸ ಮಾಡ್ತಕ್ಕಂಥ ಪಿ ಯೇಸುನಾಥನವರು ಒಂದು ವರದಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಈ ವರದಿಯಲ್ಲಿ ಹಿರಿಯ ಅಂದರೆ ನಮ್ಮ ಸಂಪ್ರದಾಯದಂತೆ, ಹಿಂದೂ ಸಂಪ್ರದಾಯದಂತೆ ಕೋಲೆ ಬಸವನ ವಿಡಿಯೋವನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಈ ಕೋಲೆ ಬಸವ ಆಡಿಸ್ತಕ್ಕಂಥ ಈ ಒಂದು ಸಮುದಾಯ ಇಡೀ ದೇಶದಾದ್ಯಂತ ಇದನ್ನು ಒಂದು ಸಂಪ್ರದಾಯ ಅಂಥೇಳಿ ನಮ್ಮ ಹಿರಿಯರಲ್ಲಿ ನೋಡ್ಕೊಂಡು ಬಂದಾರೆ. ಅದು ನಾವು ಗೌರವಿಸ್ತಾ ಇದ್ವಿ. ಜೊತೆಗೆ ಆ ಒಂದು ಸಮುದಾಯ ಈ ರಾಜ್ಯದ ಅನೇಕ ನಂಬಿಕೆಗಳಿಗೆ ಒಂದು ಹೆಸರಾದಂಥ ಈ ಒಂದು ಕೋಲೆ ಬಸವ ಆಟವನ್ನು ನಾವು ಗೌರವಿಸ್ತೀವಿ ಮತ್ತು ಅದನ್ನು ನಾವು ಕೋಲೆ ಬಸವನನ್ನು ಪೂಜಿಸ್ತೀವಿ. ಈ ಇದ್ರ ಜೊತೆಗೆ ನಮ್ಮ ವಿಶೇಷ ಚೇತನರು ಸ್ವಾವಲಂಬಿಗಳಾಗಿ ಸ್ವಯಂ ಉದ್ಯೋಗದಲ್ಲಿ ಮತ್ತು ಸ್ವಯಂ ಸಾಮರ್ಥ್ಯದಲ್ಲಿ ಬದುಕು ಸಾಗಿಸುವಂಥ ವಿಶೇಷ ಚೇತನರು ಅನೇಕ ಉದ್ಯೋಗಗಳನ್ನು ಹರಿಸಿ ಅನೇಕ ಸ್ವಯಂ ಉದ್ಯೋಗಗಳನ್ನು ಮಾಡಿ ಜೀವನ ಕಟ್ಕೊಳ್ತಕ್ಕಂಥ ನಮ್ಮ ವಿಶೇಷ ಚೇತನರು ಈ ಕೋಲೆ ಬಸವನ ಇಟ್ಕೊಂಡು ಬದುಕು ನಡೆಸ್ತಕ್ಕಂಥ ಈ ಒಂದು ಸಮುದಾಯಕ್ಕಿಂತ ನಮ್ಮ ವಿಶೇಷ ಚೇತನರು ದುರ್ಬಲರಾಗಿದ್ದರೂ ಸಹಿತ ಅವರು ಒಂದು ಮೇ ಒಂದು ಕೈ ಮೇಲೆ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಒಂದು ವಿಶೇಷ ಚೇತನ ಬಗ್ಗೆ ಒಂದು ಹೆಮ್ಮೆಯ ವಿಚಾರವನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಈ ಹೆಮ್ಮೆಯ ವಿಷಯದ ವರದಿ ನಾವೆಲ್ಲ ಕೇಳಬೇಕು. ಜೊತೆಗೆ ಕೋಲೆ ಬಸವ ಆಟ ಮಾಡಿಸ್ತಕ್ಕಂಥ ಈ ಒಂದು ಸಂಪ್ರದಾಯ, ಈ ಒಂದು ಸಮುದಾಯ ನಮ್ಮ ಸಂ ಸಂಸ್ಕೃತಿಯಂತೆ ಇದನ್ನು ನಾವು ಗೌರವಿಸಬೇಕು. ಈ ಕೋಲೆ ಬಸವನನ್ನು ಸಹಿತ ನಾವು ಪೂಜಿಸಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಇಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಈ ವರದಿ ಹಂಚಿಕೊಂಡವರು ಪಿ ಯೇಸುನಾಥನ್, ಸಾಮಾಜಿಕ ಕಾರ್ಯಕರ್ತ, ಅಂಗವಿಕಲರ ಸಾಮಾಜಿಕ ಕಾರ್ಯ ಕಾರ್ಯಕರ್ತರು, ಬೆಂಗಳೂರು. ಇವರು ಇದನ್ನು ಪ್ರಸಾರ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಯಾಕಂದರೆ ಯಾಕೆ ಹೇಳಿದ್ದಾರೆ ಅಂದರೆ, ನಾವು ಈಗಾಗಲೇ ಸುಮಾರು ಸಾಮಾಜಿಕ ಜಾಲತಾಣದಲ್ಲಿ ಅನೇಕ ಮಾಧ್ಯಮಗಳಲ್ಲಿ ನೋಡ್ತಾ ಇರೋದೇನೆಂದರೆ, ವಿಶೇಷ ಚೇತನರು ಜೊಮ್ಯಾಟೊ ಅಂತಕ್ಕಂಥ ಒಂದು ಉದ್ಯೋಗ ಮಾಡಿಕೊಂಡು ಮತ್ತು ಇನ್ನೂ ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಬದುಕು ಸಾಗಿಸ್ತಕ್ಕಂಥ ನಮ್ಮ ವಿಶೇಷ ಚೇತನರು ಸ್ವಾವಲಂಬಿಗಳಾಗಿ ಸ್ವಸಾಮರ್ಥ್ಯದ ಮೇಲೆ ಬದುಕನ್ನು ಕಟ್ಕೋತಾರೆ ಮತ್ತು ಉದ್ಯೋಗ ಹುಡುಕಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಸರ್ಕಾರಕ್ಕೆ ಒಂದು ಸವಾಲಾಗುವಂತೆ ಇತ್ತಿತ್ತಲಾಗಿ ಕೋರ್ಟಿಗೆ ಮೊರೆ ಹೋದಂಥ ವಿಶೇಷಚೇತನರನ್ನು ಇಲ್ಲಿ ಹೆಮ್ಮೆಯಿಂದ ಸ್ಮರಿಸಿದಂಥ ಒಂದು ಕ್ಷಣ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಆ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ, ತಾವೆಲ್ಲ ಗಮನಿಸ್ಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಕನ್ನಡ ಬರುತ್ತಾ ನಿಮ್ಗೆ? ಹಾ. ಯಾರಿಗೆ ಚೆನ್ನಾಗಿ ಬರುತ್ತೆ ಕನ್ನಡ? ಹಾ, ಬನ್ನಿ. ಹಾ?
ಎಲ್ಲರೂ ಬರುತ್ತೆ.
ಎಲ್ಲರಿಗೂ ಬರುತ್ತಾ? ಯಾವ ಊರಣ್ಣ?
ವಿಡಿಯೋ ತೆಗಿಬೇಡಿ.
ಇಲ್ಲ ಇಲ್ಲ, ನೀವು ಕೇಳಿದ್ ಒಳ್ಳೇದ್ರಿ, ಅದೆಲ್ಲ ಮಾಡ್ಬೇಕು. ಯಾವ ಊರು ನಿಮ್ದು? ಯಾವ ಊರು ನಿಮ್ದು?
ವಿಡಿಯೋ ಯಾಕೆ
ಮಾತಾಡ್ಬೇಕು ನೀವು, ತುಂಬಾ ಚೆನ್ನಾಗಿರುತ್ತೆ. ನೀವು ಮಾತಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ವಿಡಿಯೋ ತೀಸಿ ಮಾತಾಡ್ಬೇಕು ನಾವು.
ಆ?
ನಮ್ದೆಲ್ಲ ಆಂಧ್ರನಾ?
ಅಣ್ಣ, ಕನ್ನಡ ಬರುತ್ತೆ ಅಂದ್ರಲ್ಲ?
ನಾವು ಬರುತ್ತೆ ಕನ್ನಡ, ನಮ್ದೆಲ್ಲ ಆಂಧ್ರ.
ಹಾ
ನಾವೆಲ್ಲ ವರ್ಷಕ್ಕೊಂದ್ಸತಿ ಬೆಂಗಳೂರು ಬರ್ತಾ ಇರ್ತೀವಿ, ವರ್ಷಕ್ಕೊಂದ್ಸತಿ ಬೆಂಗಳೂರು ಬರ್ತಾ ಇರ್ತೀವಿ ನಾವು.
ಹಾ ಹಾ ಏನಕ್ಕೆ ಬರ್ತೀರಿ?
ಹಾ, ಇವೆಲ್ಲ ಕೋಲೆ ಬಸವನ ಆಟ ಆಡಿಸ್ತೀವಿ ನಾವು.
ಏನಕ್ಕೆ ಬರ್ತೀರಿ?
ಆಟ
ಹಾ, ಆಟ ಆಡಿಸ್ತೀರಿ.
ಆಟ ಆಡ್ಸ್ಕೊಂಡು ಹೋಗ್ತಾ ಇರ್ತೀವಿ ಬೀದಿ ಬೀದಿಗೆ.
ಹಾ. ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ.
ಒಳ್ಳೇದಾಗ್ಲಿ,
ಆ, ನಾನು ಒಂದು ವಿಷಯ ಹೇಳ್ತೀನಿ ನಿಮ್ಗೆ.
ಒಳ್ಳೇದಾಗ್ಲಿ.
ಇಡೀ ನಮ್ಮ ರಾಜ್ಯದ ಜನತೆಗೆ ನಾನು ಒಂದು ಯಾವಾಗಲೂ ಒಂದು ಗುಡ್ ನ್ಯೂಸ್ ಕೊಡ್ತಾ ಇರ್ತೀನಿ. ವಿಷಯ ಏನಪ್ಪಾ ಅಂದ್ರೆ, ನಾನು ಒಬ್ಬ ವಿಕಲಚೇತನ, ನಾನು ಡಿಸಬಲ್ಟಿ. ನಮ್ಮ ಕರ್ನಾಟಕದಲ್ಲಿರುವ ಎಲ್ಲ ವಿಕಲಚೇತನರು ದುಡಿಬೇಕು ಅಂತ ಆಸೆ ಪಡ್ತಾರೆ ಎಲ್ಲರೂ. ಫೈವ್ ಪರ್ಸೆಂಟ್ ಈಗ ನೋಡಿ, ಮಾನ್ಯ ಗೌರವಾನ್ವಿತ ಮಾನ್ಯ ಹೈಕೋರ್ಟಲ್ಲಿ ಒಂದು ಕೇಸ್ ಫೈಲ್ ಮಾಡಿದ್ದಾರೆ. ಬಳ್ಳಾರಿಯವರು ಮೂರು ಜನ ಫೈಲ್ ಫೈಲ್ ಮಾಡಿದ್ದಾರೆ. ನಮಗೆ ಫೈವ್ ಪರ್ಸೆಂಟಲ್ಲಿ ಸರ್ಕಾರಿ ಕೆಲಸ ಕೊಡಬೇಕು, ಖಾಸಗಿ ಕೆಲಸ ಕೊಡಬೇಕು ಅಂತ ನಮ್ಮ ವಿಕಲಚೇತನರು ಕೇಸ್ ಹಾಕಿದ್ದಾರೆ. ಸರ್ಕಾರಕ್ಕೆ ಆರು ಆರು ವಾರಗಳ ಗಡುವು ಕೊಟ್ಬಿಟ್ಟಿದ್ದಾರೆ. ಈಗೆಲ್ಲ ಗೊತ್ತಿರೋ ವಿಷಯನೇ. ಒಂದು ವಿಶೇಷ ಚೇತನರಾಗಿ ಕಷ್ಟಪಟ್ಟು ದುಡಿಬೇಕು ಅಂತ ಆಸೆ ಇದೆ. ನಾನು ಯಾರಿಗೂ ಮನಸ್ಸು ನೋಯಿಸೋದಿಲ್ಲ, ಯಾವ ಧರ್ಮಕ್ಕೂ ನಾನು ಮಾತಾಡೋದಿಲ್ಲ. ಯಾಕಂದ್ರೆ ನನಗೆ ಯಾವ ಧರ್ಮನೂ ಕೂಡ ಇಲ್ಲ. ನನಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಮಾತ್ರ. ಯಾಕಂದ್ರೆ ಸಂವಿಧಾನ ಕೊಟ್ಟಿರೋದು ನಮ್ಗೆ ಅವರೇನೆ. ಇವತ್ತು ನಾನು ಮಾತಾಡ್ಬೇಕಾದ್ರೆ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಂದ ಮಾತ್ರ ಸಾಧ್ಯ. ನಾನು ಅದ್ರ ಅದರಿಂದ ನಾನು ಮಾತಾಡ್ದೆ, ಅವರ ಒಂದು ಮಾತುಗಳನ್ನ ನಾನು ಹೇಳ್ತಾ ಇದ್ದೆ. ಇವತ್ತು ವಿಶೇಷ ಚೇತನರು, ಡಿಸಬಿಲಿಟಿ ಅಂತ ಹೇಳ್ತಾರೆ, ವಿಕಲಚೇತನರು ಅಂತ ಕೆಲವು ಜನ ಅಂಗವಿಕಲರು ಅಂತ ಹೇಳ್ತಾರೆ. ಆದ್ರೆ ಅಂಗವಿಕಲರ ಹಕ್ಕುಗಳ ಕಾಯ್ದೆ ಎರಡ್ ಸಾವಿರದ ಹದಿನಾರು ಪ್ರಕಾರ ವಿಶೇಷ ಚೇತನ ಡಿಸಬಿಲಿಟಿ ಅಂತ ಹೇಳ್ತಾರೆ. ಇವರು ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಕೈ ಕಾಲು ಚೆನ್ನಾಗಿದೆ, ದುಡಿಬೋದಲ್ಲ, ದುಡಿಬೋದಲ್ಲ. ಗೌರವಾನ್ವಿತ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಆದೇಶ ಹೊರಡಿಸಿದ್ದಾರೆ, ಆಯ್ತು ಅವ್ರಿಗೆ ಕೆಲಸ ಕೊಡ್ಬೇಕು. ತುಂಬಾ ಅದ್ಭುತವಾದ ಒಂದು ತೀರ್ಪು, ನಾನು ಅದನ್ನ ಗೌರವಿಸ್ತೀನಿ. ತುಂಬಾ ಅದ್ಭುತವಾದ ತೀರ್ಪು, ನಾನು ತುಂಬಾ ಗೌರವಿಸ್ತೀನಿ. ನಮ್ಮ ಮೇಲೆ ಈಗಲೂ ಕೂಡ ಮಾನ್ಯ ನ್ಯಾಯಾಲಯಗಳು ನಮ್ಮ ಪರವಾಗಿ ಮಾತಾಡ್ತಾ ಇದೆ ಅಂದ್ರೆ ನನ್ಗೆ ಎಷ್ಟು ಖುಷಿ ಆಗ್ತದೆ ಅಂದ್ರೆ, ಪ್ರತಿದಿನ ನನಗೆ ಖುಷಿನೇ ಆಗುತ್ತೆ. ಪ್ರತಿದಿನ ನನಗೆ ಒಂದು ಏನಾದ್ರೂ ಒಂದು ಮಾಡ್ಬೇಕು ಅಂತ. ಈಗ ಕೈ ಕಾಲು ಚೆನ್ನಾಗಿದೆ, ದುಡಿಬೋದಲ್ಲ.
ಜನಗಳು ಪರಿವರ್ತನೆ ಆಗ್ರಿ, ಪರಿವರ್ತನೆ ಆಗಿ ನೀವೆಲ್ಲರೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ ಅದನ್ನ ನೀವು ನಿಜವಾಗ್ಲೂ ಅನುಸರಿಸ್ಬಿಟ್ರೆ ನಮ್ಮ ಭಾರತ ದೇಶ ಕರ್ನಾಟಕ ತುಂಬಾ ಚೆನ್ನಾಗ್ ಆಗ್ಬಿಡುತ್ತೆ. ಅವರು ಅದ್ಭುತವಾದ ಮಾತುಗಳು ಮಾತಾಡ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಬಸವಣ್ಣವರು ಕೂಡ ತುಂಬಾ ಅದ್ಭುತವಾದ ವಚನಗಳನ್ನ ಬರ್ದಿದ್ದಾರೆ. ನಾನು ತುಂಬಾ ಓದಿದ್ದೀನಿ, ಅದ್ರ ಪರವಾಗಿ ನಾನು ಓದಿದ್ದೀನಿ, ತುಂಬಾ ತುಂಬಾ ಓದಿದ್ದೀನಿ. ಅಷ್ಟು ಬರ್ದಿದ್ರು ಒಂದೇ ಒಂದು ಭಾಗ ಓದಿದ್ದೀನಿ ಅಷ್ಟೇ, ಇನ್ನು ನಾನು ಫುಲ್ಲು ತೊಂಬತ್ತೊಂಬತ್ತು ಓದಿಲ್ಲ. ಅದರಿಂದ ನನ್ಗೆ ಇಷ್ಟೊಂದು ಇದು ಬರ್ತದೆ. ಈಗ ಇದನ್ನೆಲ್ಲ ಇಟ್ಕೊಂಡು ಅವ್ರು ಹಂಗ ಅಂತಾರಲ್ವಾ, ಮನೆ ಮನೆಗೆ ಹೋಗ್ತಾರ ಮನೆಯವರು, ನೀವು ಕೈ ಕಾಲೇ ಚೆನ್ನಾಗಿಲ್ದೆ ಅಂಗವಿಕಲರು, ಆ ಎರಡು ಕಾಲಿಲ್ಲ, ಮತ್ತೆ ಅರವತ್ತು ವರ್ಷ ಮೇಲ್ಪಟ್ಟವ್ರು ಕೆಲಸನೇ ಮಾಡಕ್ ಆಗೋದಿಲ್ಲ ಅಂಥವ್ರಿಗೆ ನೀವು ಕೊಟ್ರೆ ಪುಣ್ಯ ಬರ್ತದೆ. ಅದು ದುಡ್ಡು ಕೊಟ್ಬೇಡಿ, ಅವ್ರು ರೇಷನ್ ಗೀಷನ್ ತಕ್ಕೊಡಿ. ನಮ್ಮ ವಿಶೇಷ ಇಷ್ಟು ಚೆನ್ನಾಗಿ ಮುಂದೆ ಬರಬೇಕು ಅಂತ ಆಸೆ ಪಡೋರ್ನ ನೀವು ಬಿಟ್ಟು ಬಿಡ್ತೀರಿ. ನೋಡಿ, ರಸ್ತೆಲೆಲ್ಲ ಕಣ್ ಕಾಣಿಸೋದಿಲ್ಲ, ಭಿಕ್ಷೆ ಬಿಡ್ತಾರೆ, ಕಾಸು ಕೊಡೋದಿಲ್ಲ. ಕಾಸು ಯಾರಾದ್ರೂ ಕೊಡ್ತೀರಿ? ಯಾರು ಒಬ್ರು ಒಂದು ರೂಪಾಯಿ ಕೊಡೋದಿಲ್ಲ. ಕಣ್ ಕಾಣಿಸೋದಿಲ್ಲ, ಕಾಲು ಕೇಳಿಸೋ, ಕಾಲು ನಡಿಯೋಕ್ಕಾಗೋದಿಲ್ಲ, ಆಮೇಲೆ ಅರವತ್ತು ವರ್ಷ ಮೇಲ್ಪಟ್ಟವ್ರು ಕೆಲಸ ಮಾಡೋಕ್ಕಾಗೋದಿಲ್ಲ, ಅವ್ರಿಗೆಲ್ಲ ನೀವು ಒಂದು ರೂಪಾಯಿನೂ ಕೊಡೋದಿಲ್ಲ. ಕೊಡೋದು ಇಂಥವ್ರಿಗೆ. ಆಂಧ್ರದಿಂದ ಬಂದು ನಮ್ಮ ಕರ್ನಾಟಕದಲ್ಲಿ ಬಂದು ಈ ರೀತಿ ಅದನ್ನ ಇಟ್ಕೊಂಡು ಮೂಕ್ ಪ್ರಾಣಿನ ಇಟ್ಕೊಂಡು ಇದ್ರ ಬಗ್ಗೆ ತುಂಬ ದಯವಿಟ್ಟು ಪ್ರಾಣಿಗಳ ಸಂಘದ ಅಧ್ಯಕ್ಷ ಯಾರಾದ್ರೂ ಇದ್ರೆ ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಗಮ ಗಮನ ಹರಿಸಿ. ಮೂಕ್ ಪ್ರಾಣಿ ಅಲ್ವಾ ಅದು, ನೋಡ್ರಿ, ಅಂತೊಂದು ಪ್ರಾಣಿ ಅಲ್ವನ್ರಿ, ಆ ಪ್ರಾಣಿನ ನೋಡ್ಕೊಂಡ್ಬೇಕು. ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಆಶ್ರಮ ಅದಕ್ಕೆ ಇದೆ, ಅದನ್ನ ಬಿಟ್ರೆ ಒಳ್ಳೇದು. ಈ ರೀತಿ ಅವ್ರ ಕೈ ಕಾಲು ಚೆನ್ನಾಗಿತ್ತು, ಅವ್ರು ಬಂದು ನಾನು ಇದರಲ್ಲಿ ಜಾಗೃತಿ ಮೂಡಿಸೋ ಕೆಲಸ ಮಾತ್ರ ಮಾಡೋದು. ನಮ್ಮ ವಿಶೇಷ ಚೇತನರು ದುಡಿಬೇಕು ಅಂತ ಆಸೆ ಪಟ್ಟು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಕೇಸ್ ಹಾಕಿ ಅವರ ವಿರುದ್ಧವಾಗಿ ಈಗ ಗಡುವು ಕೊಟ್ಬಿಟ್ಟಿದ್ದಾರೆ. ಈಗ ನಾವು ವಿಶೇಷ ದುಡಿಬೇಕು ಅಂತ ಆಸೆ ಇದೆ, ಆದ್ರೆ ಇವರು ಹಿಂಗಿದ್ರೆ ಹೇಗೆ ಸಾಧ್ಯ ಅಂತಿಲ್ಲ. ಅದರಿಂದ ಒಂದು ಜಾಗೃತಿ ಮೂಡ್ಸೋಕ್ಕೆ ನಮ್ಮ ವಾಹಿನಿಯಲ್ಲಿ ಈಗ ಪ್ರಸಾರ ಆಗುತ್ತೆ. ಪ್ರತಿಯೊಬ್ಬರು ಇದನ್ನ ನೋಡಬೇಕು, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಧನ್ಯವಾದಗಳು, ಶುಭ ದಿನ.